ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ಈ ಒಂದು ವಾರ ಹೆಚ್ಚು ಕಡಿಮೆ ನಿಮಗೆ ನಿಮ್ಮ ಒಂದು ರಾಶಿಯಲ್ಲಿರ್ತಕ್ಕಂತಹ ಕೇತು ಆಗಿರ್ಬೋದು ಹಾಗೂ ಗುರು ಹನ್ನೆರಡನೇ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಇರುವಂಥದ್ದಾಗ್ಬೋದು, ಅಥವಾ ಅದೇ ರೀತಿಯಾಗಿ ಶನಿ ಜೊತೆಗೆ ಚಂದ್ರ ಮೀನ ರಾಶಿಯಲ್ಲಿರುವಂಥದ್ದಾಗ್ಬೋದು, ರಾಹು ಕುಂಭ ರಾಶಿಯಲ್ಲಿ ಇರುವಂಥದ್ದಾಗ್ಬೋದು, ಮತ್ತು ಬುಧ ಮತ್ತು ಕುಜ ವೃಶ್ಚಿಕ ರಾಶಿಯಲ್ಲಿ, ಇನ್ನು ತುಲಾ ರಾಶಿಯಲ್ಲಿ ಶುಕ್ರ ಮತ್ತು ರವಿ. ಈ ಎಲ್ಲ ಗ್ರಹಗಳ ಸ್ಥಿತಿಗಳ ಅನುಗುಣವಾಗಿ ನೋಡೋದಾದರೆ ಈ ಒಂದು ವಾರ ನಿಮಗೆ ತುಂಬ ಅನುಕೂಲಕರ ವಾರ ಅಂತಲೇ ಹೇಳ್ಬೋದು. ಒಂದು, ನಿಮಗೆ ನಾಯಕತ್ವದ ಒಂದಿಷ್ಟು ಗುಣ ಸಿಗುವಂಥದ್ದಾಗತ್ತೆ ಹಾಗೂ ಕೆಲಸ ಮತ್ತು ವ್ಯವಹಾರಗಳಲ್ಲಿ ನಾಯಕನಾಗಿ ಮೂಡಿ ಬರುವಂತಹ ದಿನಗಳು ಈ ವಾರದಿಂದ ಪ್ರಾರಂಭ ಆಗುತ್ತೆ. ಅಂದರೆ ಲೀಡರ್ ಆಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಈಗ ಹೇಗೆ ರಾಜಕೀಯದಲ್ಲಿ ಅಧ್ಯಕ್ಷ ಸ್ಥಾನ ಅಥವಾ ಪಾರ್ಟಿಯ ರಾಷ್ಟ್ರಾಧ್ಯಕ್ಷ, ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ತಾಲೂಕಾಧ್ಯಕ್ಷ, ಪಟ್ಟಣ ಅಧ್ಯಕ್ಷ ಅಥವಾ ಗ್ರಾಮ ಅಧ್ಯಕ್ಷ ಹೇಗೆ ಹೀಗಿರುತ್ತೆ, ಆ ರೀತಿಯಲ್ಲಿ ಈ ಒಂದು ಸಿಂಹರಾಶಿಯವರಿಗೆ ಈ ವಾರದಿಂದ ನಾಯಕನಾಗುವಂತಹ ಎಲ್ಲ ಲಕ್ಷಣಗಳು ನಿಮಗೆ ಕೂಡಿ ಬರುವಂಥದ್ದಾಗತ್ತೆ. ಶನಿ, ಅಷ್ಟಮ ಶನಿ ಇದ್ರೂ ಕೆಲವೊಂದಿಷ್ಟು ಒಳ್ಳೆಯ ಕೆಲಸ ಕಾರ್ಯಗಳಿಂದ ಈ ಒಂದು ನಾಯಕನ ಒಂದು ಗುಣ ತುಂಬ ಮೇಲ್ಪಂಕ್ತಿಯಲ್ಲಿ ಈ ಒಂದು ವಾರ ಕಾಣುವಂಥದ್ದಾಗತ್ತೆ ಅಂತಲೇ ಹೇಳೋದು. ಇದು ಬಹುದಿನದ ಕನಸಾಗಿತ್ತು. ಯಾರು ಲೀಡರ್ ಆಗಬಾರ್ದು ಅಂತ ಅಪೇಕ್ಷೆ ಪಡ್ತಾರೆ, ಎಲ್ಲರೂ ಆಗಲೇಬೇಕು ಅಂತಾರೆ. ಹಾಗಾಗಿ ನಿಮ್ಮ ಒಂದು ಕನಸು ಕೂಡ ಅಷ್ಟೇ. ಸಿಂಹರಾಶಿಯವ್ರದ್ದು ಹೇಗಂದರೆ ಒಂದು ರೀತಿ ಕಿಂಗು, ಯಾವಾಗಲೂ ರಾಜನಾಗೇ ಇರಬೇಕು ಅಂತಲೇ ನಿಮ್ಮ ಒಂದು ಆಸೆ. ಆ ಆಸೆ ಈ ವಾರ ಈಡೇರುವಂಥದ್ದಾಗತ್ತೆ. ನೀವು ಯಾವ ರಂಗದಲ್ಲಿದ್ದೀರೋ ಆ ರಂಗದಲ್ಲಿ ಒಂದು ಸ್ವಲ್ಪ ನಿಮ್ಮ ಮಾತುಗಳಿಗೆ ಬೆಲೆ ಸಿಗುವಂಥದ್ದಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಿಗೆ ಮನ್ನಣೆ ಸಿಗುವಂಥದ್ದಾಗುತ್ತೆ. ನೀವು ಮಾಡುವಂತಹ, ನೀವು ಮಾತನಾಡುವಂತಹ ಪ್ರತಿಯೊಂದು ಮಾತುಗಳಿಗೂ ಎಲ್ಲರೂ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಈ ಒಂದು ವಾರ ಇನ್ನೊಂದೇನೆಂದರೆ ಅಧಿಕಾರ. ಅಧಿಕಾರ ಚೆನ್ನಾಗಿ ಸಿಗುವಂಥದ್ದಾಗತ್ತೆ. ಅಂದರೆ ಅಧಿಕಾರ ಅಂದರೆ ಎಲ್ಲೋ ಲೀಡರ್ ಸಿಕ್ಕ ಮೇಲೆ ಪವರ್ ಬಂತಂದಮೇಲೆ ನಿಮ್ಮದೇ ಆದಂಥ ಒಂದು ಐಡಿಯಾಲಜಿ ಅಂತ ಏನಿರುತ್ತಲ್ಲ ಅದನ್ನು ತಿಳಿಸುವಂಥವ್ರು ಆಗ್ತೀರಾ. ಒಳಗಡೆ ಇರತಕ್ಕಂಥದ್ದೆಲ್ಲ ಹೊರಗಡೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಸುಮಾರು ಜನ ಸಿಂಹರಾಶಿಯವರು ಏನೆಲ್ಲ ನೋವನ್ನು ಅನುಭವಿಸಿದ್ದಾರೆ ತುಂಬ ಗೊತ್ತಿದೆ. ತುಂಬ ವೈಯಕ್ತಿಕವಾಗಿ ತುಂಬ ನೊಂದು ಹೋಗ್ಬಿಟ್ಟಿದ್ದೀರಾ. ಯಾವ್ರಿಗೆ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ, ಯಾವುದು ಯಾವುದು ಕೆಲಸವನ್ನು ಪ್ರಾರಂಭ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನರಿಗೆ ಆರ್ಥಿಕ ಸಮಸ್ಯೆ, ಎಷ್ಟೋ ಜನರಿಗೆ ಕೌಟುಂಬಿಕ ಸಮಸ್ಯೆ, ಇದೆಲ್ಲವನ್ನು ತುಂಬ ನೋಡಿಬಿಟ್ಟಿದ್ದೀರಾ. ಬಟ್ ಈಗ ನವಂಬರಲ್ಲಿ ಒಳ್ಳೆಯ ದಿನಗಳಿದೆ. ಹೀಗಾಗಿ ಹಳೆಯದನ್ನು ಮರೆತು ಬಿಡಿ. ಗತಂ ಗತಃ, ಆಗೋಗಿರೋದನ್ನು ಏನು ಮಾಡಲಿಕ್ಕಾಗಲ್ಲ. ಹಿಂದೆ ನಿನ್ನೆ ತಿಂದಿರೋದನ್ನೇ ನಾವು ಏನು ಮಾಡಲಿಕ್ಕಾಗಲ್ಲ. ಶಕ್ತಿ ಪಡ್ಕೋಬಹುದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನು ತಿಂದೆ ಅದನ್ನು ಅಪ್ರಸ್ತುತ, ಇಲ್ಲಿ ಅದು ಬೇಡ. ಇವತ್ತು ನಾವು ಏನು ಮಾಡಬೇಕು, ನಾಳೆಗೆ ಹೇಗಿರಬೇಕು ಎಂಬುದನ್ನು ಸಿದ್ಧತೆ ಮಾಡಿಕೊಂಡ್ರೆ ತುಂಬ ಉತ್ತಮ. ಆ ಸಿದ್ಧತೆಗೆ ಈ ನವಂಬರ್ ತುಂಬ ಚೆನ್ನಾಗಿ ಸಿಂಹರಾಶಿಯವರಿಗೆ ಕೂಡಿ ಬರುವಂಥದ್ದಾಗಿದೆ. ಈ ಗ್ರಹ ಸ್ಥಿತಿಗಳ ಅನುಗುಣವಾಗಿ ತುಂಬ ಒಳ್ಳೆಯದಿದೆ. ಕಳೆದ ಒಂದು ಮೂರು ದಿನಗಳಿಂದ ನಿಮಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಸಿಗುವಂಥದ್ದಾಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಇದಕ್ಕೆ ಕಾರಣ ಅಂದರೆ ಚಂದ್ರ ಶನಿಯ ಜೊತೆಗೆ ಇರೋದ್ರಿಂದ. ಇಲ್ಲಿ ಶನಿ ಹಾರ್ಡ್ ವರ್ಕ್ ಕೊಡ್ತಾನೆ, ಚಂದ್ರ ನಿಮಗೆ ಸಪೋರ್ಟ್ ಮಾಡ್ತಾನೆ. ಅಂದರೆ ಚಂದ್ರನ ನಾವು ಮಾತು ಮಾತೆ ಅಂತಲೇ ಕರಿತೀವಿ. ಅಂದರೆ ತಾಳ್ಮೆ, ಚಂದ್ರನಿಗೆ ತಾಳ್ಮೆ ಅಂದರೆ ತುಂಬ ಶಾಂತ ರೀತಿಯಲ್ಲಿ ಇರ್ತಾರೆ. ಇಲ್ಲಿ ಅಷ್ಟಮ ಶನಿ ಅಂದರೆ ಶನಿ ನಿಮಗೆ ತೊಂದರೆ ಕೊಡ್ತಾ ಇದ್ರು, ಚಂದ್ರ ಮತ್ತು ಶನಿ ಇಬ್ಬರು ಒಟ್ಟಿಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಚಂದ್ರನ ಚ ಶನಿಯನ್ನು ಚಂದ್ರ ಒಂದು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿರ್ತಾನೆ. ಹೀಗಾಗಿ ಈ ಒಂದು ಮೂರು ದಿನ ನೀವು ಸೋಮವಾರ, ಮಂಗಳವಾರ, ಬುಧವಾರ ಒಂದು ರೀತಿಯಲ್ಲಿ ಶೈನಿಂಗ್ ಆಗ್ತೀರ. ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಐಡೆಂಟಿಫೈ ಸಿಗುವಂಥದ್ದಾಗತ್ತೆ, ಗೌರವ ಸನ್ಮಾನಗಳು ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಯಕತ್ವ ಗುಣದಿಂದ ನೀವು ಕೆಲವೊಂದಿಷ್ಟು ಬದಲಾವಣೆ ಮಾಡ್ಕೊಳ್ತೀರ. ಡ್ರೆಸ್ ಕೋಡ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಮುಖದ ಚೆಹರೆ ಆಗಿರ್ಬೋದು. ಈಗ ನಾವು ಇದು ಗಡ್ಡ ಬಿಟ್ಟಿದ್ದೀವಿ, ಇದ್ದಕ್ಕಿದ್ದಂಗೆ ಗಡ್ಡನೇ ತೆಗಿಸ್ಬಿಟ್ರೆ ಹೇಗೆ ಕಾಣಿಸ್ತೀವಿ, ಆ ರೀತಿಯಲ್ಲಿ ನಿಮ್ಮ ಒಂದು ಚೆಹರೆ ಬದಲಾವಣೆ ಆಗುತ್ತೆ ಈ ವಾರ ಸಿಂಹರಾಶಿಯವರಿಗೆ. ಅಂದರೆ ತುಂಬ ಬದಲಾವಣೆ ನಿಮ್ಮಲ್ಲೂ ಕೂಡ ಕಂಡು ಬರ್ತಕ್ಕಂಥದ್ದಾಗಿದೆ ಈ ಒಂದು ವಾರ ಸಿಂಹರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಕೋಪ ಮಾತ್ರ ನಿಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕಳೆದ ಒಂದು ಹದಿನೈದು ದಿನದಿಂದ, ಅಂದರೆ ಅಕ್ಟೋಬರ್ ಇಪ್ಪತ್ತರಿಂದ ಆದಷ್ಟು ಪ್ರಯತ್ನ ಪಡ್ತಾನೆ ಇದ್ದೀರಾ, ಆದರೆ ಕಂಟ್ರೋಲಿಗೆ ಬರ್ತಾ ಇಲ್ಲ ಕೋಪ. ಯಾಕೆ ಅಂತ ಹೇಳಿದರೆ ನಿಮ್ಮಲ್ಲೇ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರಾ. ಆ ಬದಲಾವಣೆ ಸ್ವಲ್ಪ ಯಾಕೋ ನಿಮ್ಮ ಓವರ್ ಲಿಮಿಟ್ ಕ್ರಾಸ್ ಮಾಡ್ತಾ ಇದೆ. ಆರ್ಥಿಕ ಸಮಸ್ಯೆ ಅದನ್ನು ಜಾಸ್ತಿ ನುಂಗ್ತಾ ಇದೆ. ಹೀಗಾಗಿ ಕೋಪ ಜಾಸ್ತಿ ಬರ್ತಾ ಇದೆ. ಯಾರ ಮೇಲೆ ತೋರಿಸ್ಬೇಕು ಮತ್ತೆ? ಅದು ಇನ್ನೊಬ್ಬರ ಮೇಲೆ ತೋರಿಸ್ತಾ ಇದ್ದೀರ ಅಷ್ಟೇ. ಬಟ್ ನಾವು ಹೇಳೋದಿಷ್ಟೇ, ನಿಮಗೆ ಅದು ಲಾಸ್ ಅನ್ನಿಸ್ತಾ ಅದನ್ನು ಅಲ್ಲೇ ಬಿಟ್ಬಿಡಿ. ಯಾಕೆಂದರೆ ಈ ಅಷ್ಟಮ ಶನಿ ಹೇಗಂದರೆ ಫಸ್ಟಿಗೆ ಮುನ್ಸೂಚನೆ ಕೊಡುತ್ತೆ ಅದು. ಇದಕ್ಕೆ ಕೈ ಹಾಕೋಕ್ಕಿಂತ ಮುಂಚೆನೇ ಒಂದು ಹೇಗೆ ನಾವು ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಬೆಕ್ಕಡ್ಡ ಬಂದರೆ ಆ ಕೆಲಸ ಅಷ್ಟೇ, ಇನ್ನೇನು ಮಾಡಲಿಕ್ಕೂ ಆಗಲ್ಲ. ನೀವು ಏನು ಶತ ಪ್ರಯತ್ನ ಪಟ್ಟರು ಅದು ಲಾಸ್ ಅಂದರೆ ಲಾಸನೇ ಅಷ್ಟೇ. ಹಾಗೆಯೇ ನೀ ಅಷ್ಟಮ ಶನಿ ಇದ್ದಾಗ ಒಂದು ಎಚ್ಚರಿಕೆ ಗಂಟೆ ಕೊಟ್ಟಿರುತ್ತೆ ಯಾರ್ದೋ ಮುಖಾಂತರ, ಸ್ವಲ್ಪ ವಿಚಾರ ಮಾಡಿಬಿಟ್ಟು ಮಾಡಿ ಅಂತ ಹೇಳಿದ್ರಾಗ ಅಲ್ಲಿ ಡೌಟ್ಫುಲ್ ಇರುತ್ತೆ. ನೀವು ವಿಚಾರ ಮಾಡಬೇಕಲ್ಲಿ. ನೀವು ಓವರ್ ಕಾನ್ಫಿಡೆನ್ಸ್, ಏ ಅವನಿಗೇನು ಗೊತ್ತು ಅಂತೇಳಿ ನೀವು ಹೋಗಿದ್ದೇ ಆದಲ್ಲಿ ಒಂದು ಹದಿನೈದು ದಿನ ಕಳೆದ ನಂತರ ಅವ್ರು ಹೇಳಿರೋ ಮಾತು ನೆನಪಿಗೆ ಬರುತ್ತೆ. ಅಯ್ಯೋ ಅವ್ರು ಹೇಳಿದ್ದು, ಅವ್ರ ಮಾತು ಕೇಳಿದರೆ ಉತ್ತಮ ಆಗ್ತಿತ್ತು ಅನ್ನೋ ಒಂದು ಜ್ಞಾನ ನೀವು ಆವಾಗ ಬರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಒಳ್ಳೆಯ ಸಮಯ ಇದೆ, ಒಂದಿಷ್ಟು ಮಾರ್ಗದರ್ಶನ ತಗೊಳ್ಳಿ. ತುಂಬ ವೈಯಕ್ತಿಕವಾಗಿ ನನಗೆ ನಾಲೆಜ್ ಇದೆ, ಓವರ್ ಕಾನ್ಫಿಡೆನ್ಸ್ ರೀತಿಯಲ್ಲಿ ದಯವಿಟ್ಟು ಸಿಂಹರಾಶಿಯವರು ಹೋಗಬೇಡಿ. ಯಾಕೆಂದರೆ ನಿಮ್ಮ ಒಂದು ಜ್ಞಾನ ಇದ್ರೂ ಈ ಅಷ್ಟಮ ಶನಿಯಲ್ಲಿ ಅದೆಲ್ಲ ತುಕ್ಕಿಡಿದ್ಬಿಟ್ಟಿದೆ. ಅಂದರೆ ಸರಿಯಾಗಿ ಕೆಲಸ ಮಾಡದೇ ಇರೋದ್ರ ಈ ಇದರಿಂದ ಅದೆಲ್ಲ ಐಡಿಯಾಗಳು ಹಳೇದಾಗಿ ಹೋಗ್ಬಿಟ್ಟಿದೆ. ಈ ಪ್ರೆಸೆಂಟ್ ಸಿಚುವೇಶನಿಗೆ ಅದು ವರ್ಕೌಟ್ ಆಗಲ್ಲ. ಹೀಗಾಗಿ ಒಬ್ಬ ಒಳ್ಳೆಯ ಮಾರ್ಗದರ್ಶಕರ ಒಂದು ಅವಶ್ಯಕತೆ ನಿಮಗೆ ಸಿಂಹರಾಶಿಯವರಿಗಿದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾಯಕತ್ವ ಗುಣ ಇದ್ದವನಿಗೆ ಇನ್ನೊಬ್ಬರ ಅಡ್ವೈಸರ್ ಯಾಕೆ ಬೇಕು ಅಂದರೆ ಇಲ್ಲ, ಒಬ್ಬ ರಾಜನು ಮಂತ್ರಿ ಅಂತ ಇಟ್ಕೊಳ್ತಾ ಇದ್ರು. ರಾಜ ರಾಜನೇ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಮಂತ್ರಿ ಆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದ. ಇಲ್ಲಿ ಮಂತ್ರಿ ರಾಜನ ಒಂದು ಶ್ರೇಯಸ್ಸು, ಅವರ ಒಂದು ಅಧಿಕಾರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡಿಕೊಳ್ಳುವಂತೆ ಆ ಮಂತ್ರಿ ಮಾಡ್ತಾ ಇದ್ದ. ಸೊ ಹಾಗಾಗಿ ಇಲ್ಲಿ ಕೂಡ ಅಷ್ಟೇ, ನೀವು ರಾಜನೇ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಇಲ್ಲಿ ನಿಮಗೆ ಒಬ್ಬರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಈ ಅಷ್ಟಮ ಶನಿ ಮುಗಿಯೋವರೆಗೂ ದಯವಿಟ್ಟು ಒಬ್ಬರನ್ನು ನಂಬಿ ಅವರ ಮಾತುಗಳ ಅನುಗುಣವಾಗಿ ಮುಂದುವರೆದದ್ದೇ ಹೋದಲ್ಲಿ ನಿಮಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಅಷ್ಟು ಪ್ರಮಾಣದಲ್ಲಿ ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ ಅಂತ ನಾನು ಹೇಳಲ್ಲ, ಬಂದೇ ಬರುತ್ತೆ. ಬಟ್ ಶಾಖದ ಪ್ರಮಾಣ ಕಡಿಮೆ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಮಹಿಳೆಯರ ವಿಷಯಕ್ಕೆ ಬರೋದಾದರೆ, ಮಾತೆಯರು ಈ ವಾರ ಆದಷ್ಟು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಬೇಡದೇ ಇರೋ ವಿಷಯಕ್ಕೆ ತಲೆ ಹಾಕಲು ಹೋಗಬೇಡಿ. ಯಾರನ್ನು ತುಚ್ಛವಾಗಿ ಕಾಣಬೇಡಿ, ಕೆಟ್ಟ ಪದಗಳನ್ನು ಯೂಸ್ ಮಾಡಬೇಡಿ. ಇದು ನಿಮಗೆ ಈ ವಾರ ತುಂಬ ಅನುಕೂಲಕರವಾಗಿರುತ್ತೆ. ಯಾರನ್ನು ಶತ್ರುಗಳ ರೀತಿಯಲ್ಲಿ ಕಾಣಬೇಡಿ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಒಳ್ಳೆಯ ಯಶಸ್ಸು ಸಿಗುವಂಥದ್ದಾಗುತ್ತೆ. ಇನ್ನು ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಇರತಕ್ಕಂಥವರಿಗೂ ಕೂಡ ಅಷ್ಟೇ ಅವಕಾಶಗಳು ಸಿಗುವಂಥದ್ದಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಅನುಕೂಲತೆ ಇದೆ, ಓದುವ ವಾತಾವರಣ ಸೃಷ್ಟಿಯಾಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚು ಕಡಿಮೆ ಈ ಒಂದು ವಾರ ತುಂಬ ಅನುಕೂಲಕರವಾಗಿದೆ ಸಿಂಹರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಶನಿದೇವರ ದರ್ಶನ ಮಾಡಿಕೊಳ್ಳಿ. ಶನಿದೇವರ ಅಷ್ಟೋತ್ತರ, ಶನಿದೇವರ ಕಥೆ, ಶನಿದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳು ಏನೇ ಇದ್ರೂ ಎಷ್ಟು ಸಾಧ್ಯವಾಗುತ್ತೆ ಯಥಾಭಕ್ತಿ ಯಥಾಶಕ್ತಿ ಪ್ರಾರ್ಥನೆ ಮಾಡಿ. ಅನ್ನದಾನ ಮಾತ್ರ ಮಾಡೋದು ಮರಿಬೇಡಿ. ವಾರಕ್ಕೆ ಮೂರು ಸತ ಆದರೂ ಮಾಡಿ, ಇಡೀ ವಾರ ಆದರೂ ಮಾಡಿ, ತುಂಬ ಅನುಕೂಲತೆ ನೀವು ಕಾಣುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ಸಿಂಹರಾಶಿಯವರದು. ಈ ಒಂದು ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ನೀವು ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಬೋದು ಅಂತ ಹೇಳುತ್ತಾ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.